ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸ್ಟೋರಿಯನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಸಿಟ್ಟು ಬರೋದಿಕ್ಕೆ ಶುರುವಾಗುತ್ತೆ. ನಮ್ಮ ಸಮಾಜದಲ್ಲಿ ಎಂತೆಂಥ ವಿಕೃತ ಮನಸ್ಸುಗಳಿದ್ದಾವೆ, ಎಂತೆಂಥ ರಾಕ್ಷಸರಿದ್ದಾರೆ, ಅವರ ನಡುವೆ ನಾವೆಲ್ಲರೂ ಕೂಡ ಬದುಕ್ತಿದ್ದೀವಲ್ಲ ಅನ್ಸೋದಕ್ಕೆ ಶುರುವಾಗುತ್ತೆ. ಯಾವ ಪರಿಯಾದಂಥ ವಿಕೃತಿ, ಯಾವ ರೀತಿಯಾಗಿ ಬೆಳೆದಿರ್ತಾರೆ, ಯಾವ ವಾತಾವರಣದಲ್ಲಿ ಇವರೆಲ್ಲರೂ ಕೂಡ ಬೆಳೆದಿರ್ತಾರೆ, ಇವರು ತಂದೆ ತಾಯಿ ಯಾವ ರೀತಿಯಾಗಿ ಇವರನ್ನ ಬೆಳೆಸಿರ್ತಾರೆ, ಯಾವುದು ಕೂಡ ಅರ್ಥ ಆಗೋದಿಲ್ಲ.
ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353.
ಯಾವ ಪರಿಯಾದಂಥ ದ್ವೇಷ, ಏನು ಇವ್ರ ಮನಸ್ಥಿತಿ ಒಂದೂ ಕೂಡ ಗೊತ್ತಾಗ್ತಾ ಇಲ್ಲ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂದ್ರೆ, ಇವತ್ತು ಬೆಳಗ್ಗೆಯಿಂದಲೂ ಕೂಡ ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ, ಬೆಂಗಳೂರಿನ ಚಾಮರಾಜಪೇಟೆ ವ್ಯಾಪ್ತಿಯಲ್ಲಿ ಏನಾಗಿದೆ, 3 ಹಸುಗಳ ಕೆಚ್ಚಲನ್ನ ಕುಯ್ದು ಬಿಟ್ಟಿದ್ದಾರೆ ಅಥವಾ ಬ್ಲೇಡ್ ಅನ್ನ ಹಾಕಿಬಿಟ್ಟಿದ್ದಾರೆ. ರಕ್ತದ ಮಡುವಿನಲ್ಲಿ ಆ ಹಸುಗಳು ನಿಂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಬಂಧುಗಳೇ, ಆ ವಿಡಿಯೋವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಕರುಳು ಚುರ್ರು ಅನ್ನೋದಕ್ಕೆ ಶುರುವಾಗುತ್ತೆ, ಎಂಥವರಿಗೂ ಕೂಡ ಹೊಟ್ಟೆ ಉರಿಯೋದಕ್ಕೆ ಶುರುವಾಗಿಬಿಡುತ್ತೆ. ಯೋಚನೆ ಮಾಡಿ ನೀವೆಲ್ಲರೂ ಕೂಡ ಒಂದು ಬ್ಲೇಡ್ ತಗೊಂಡು ನಿಮ್ಮ ಕೈಗೇನಾದ್ರೂ ಕುಯ್ದು ಬಿಟ್ರೆ ಯಾವ ಪರಿಯಾಗಿ ನೋವಾಗುತ್ತೆ, ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ? ನಮಗಾದ್ರೂ ಬಾಯಿ ಬರುತ್ತೆ, ಬುದ್ಧಿ ಇದೆ, ಜೋರಾಗಿ ಕಿರ್ಚಾಡ್ತೀವಿ, ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ, ಏನ ಬೇಕಾದ್ರೂ ಮಾಡ್ತೀವಿ. ಆದ್ರೆ ಆ ಮೂಕ ಹಸುಗಳು ಅದು ಯಾವ ಪರಿಯಾಗಿ ಒದ್ದಾಡಿದ್ವೋ, ಅದು ಎಂತಹ ಮೂಕ ವೇದನೆಯನ್ನ ಅನುಭವಿಸಿದ್ವೋ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಆ ಮೂಕ ಹಸುಗಳು ಅಥವಾ ಗೋಮಾತೆ ಅಂತ ಕರಿತೀವಲ್ಲ, ಸುಮ್ಮನೆ ನಿಂತ್ಕೊಂಡಿದ್ವು. ಇವ್ರ ಕೆಚ್ಚಲ ಹತ್ರ ಬಂದಂತ ಸಂದರ್ಭದಲ್ಲಿ ನನ್ನ ಪ್ರಕಾರ ಹಸುಗಳು ಅಂದ್ಕೊಂಡಿರ್ತವೆ, ಇವ್ರ ಕೆಚ್ಚಲ ಹತ್ರ ಹೋದಾಗ ಹಾಲು ಹಿಂಡೋದಿಕ್ಕೆ ಅಥವಾ ಹಾಲು ಕರಿಯೋದಿಕ್ಕೆ ಬಂದಿರಬೇಕು ಅಂತ ಹೇಳಿ. ಆದ್ರೆ ಈ ರಾಕ್ಷಸರು ಅದೇ ರೀತಿಯಾಗಿ ಹೋಗಿ ಆ ಕೆಚ್ಚಲನ್ನ ಎಳೆದು ಅದನ್ನ ಬ್ಲೇಡ್ನಲ್ಲಿ ಕುಯ್ದು ಬಿಟ್ಟಿದ್ದಾರೆ. ಅದು ಎಂತಹ ಸಂಕಟವನ್ನ ಅನುಭವಿಸಿದ್ವೋ ಆ ಹಸುಗಳು ಗೊತ್ತಿಲ್ಲ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಎಂತಹ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ, ಎಂತೆಂಥ ವಿಕೃತ ಮನಸ್ಥಿತಿಗಳು ಇವರು ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಬಂಧುಗಳೇ, ನಾನು ಆ ಘಟನೆ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಹೇಳಬೇಕು. ಯಾಕೆ ನಾವು ಗೋವನ್ನ ಗೋಮಾತೆ ಅಂತ ಕರಿತೀವಿ? ಬೇರೆ ಪ್ರಾಣಿಗಳಿಗಿಂತ ಹಸುವನ್ನ ಭಿನ್ನವಾಗಿ ಯಾಕೆ ನೋಡ್ತೀವಿ? ಅದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಂದ ಮಾತ್ರಕ್ಕೆ ಉಳಿದಂತ ಪ್ರಾಣಿಗಳಿಗೆ ಹಿಂಸೆ ಕೊಡಿ ಎನ್ನುವಂತ ಮಾತನ್ನ ನಾನು ಹೇಳೋದಿಲ್ಲ. ಆದ್ರೆ ಈ ಪರ್ಟಿಕ್ಯುಲರ್ ಗೋವಿನ ವಿಚಾರವನ್ನ ನಾನಿದೀಗ ಮಾತಾಡ್ತಾ ಇದ್ದೀನಿ. ಯಾಕೆ ನಾವು ತಾಯಿಯ ರೂಪದಲ್ಲಿ ನೋಡ್ತೀವಿ ಅಂತ. ನಾವೆಲ್ಲರೂ ಕೂಡ ಹಬ್ಬಬ್ಬ ಅಂದ್ರೆ 1 ರಿಂದ 1.5 ವರ್ಷದವರೆಗೆ ತಾಯಿಯ ಹಾಲನ್ನ ಕುಡಿತೀವಿ. ಅದಾದ ಬಳಿಕ ನಾವು ಕುಡಿಯುವಂತ ಹಾಲು ಯಾವುದು? ಜೀವನ ಪರ್ಯಂತ ನಾವು ಕುಡಿಯೋದು ಹಸುವಿನ ಹಾಲನ್ನ.
ಆ ಹಸುವಿನ ಹಾಲನ್ನ ಮರದಿಂದ ಕಿತ್ಕೊಂಡು ಬರೋದಿಕ್ಕೋ ಅಥವಾ ಭೂಮಿಯಲ್ಲಿ ಬೆಳೆಯೋದಿಕ್ಕೋ ಎಲ್ಲೂ ಕೂಡ ಸಾಧ್ಯ ಆಗೋದಿಲ್ಲ. ಅಥವಾ ಈಗ ಏನೇನೋ ಟೆಕ್ನಾಲಜಿ ಬಂದಿದೆಯಲ್ಲ, ಆ ಟೆಕ್ನಾಲಜಿಯಲ್ಲಿ ಹಸುವಿನ ಹಾಲನ್ನ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಹಾಲು ಹಸುವಿನ ಮೂಲಕವೇ ಬರಬೇಕು. ನಾನು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಜೈನ, ಬೌದ್ಧ, ಸಿಖ್, ಪಾರ್ಸಿ ಯಾವುದೇ ಸಮುದಾಯಕ್ಕೆ ಸೇರಿರ್ಲಿ, ಎಲ್ಲರೂ ಕೂಡ ಕುಡಿಯುವುದು ಹಸುವಿನ ಹಾಲನ್ನೇ. ನಾನು ಭಾರತದಲ್ಲಿರ್ಲಿ, ಪಾಕಿಸ್ತಾನದಲ್ಲಿರ್ಲಿ, ಅಥವಾ ಆಸ್ಟ್ರೇಲಿಯಾ, ಅಮೆರಿಕ, ಇನ್ ಯಾವುದೇ ದೇಶದಲ್ಲಿರ್ಲಿ, ನಾವೆಲ್ಲರೂ ಕೂಡ ಹಸುವಿನ ಹಾಲನ್ನ ಕುಡಿತೀವಿ. ಈ ಕಾರಣಕ್ಕಾಗಿ ಹಸುವನ್ನ ದೇವತೆ ಅಥವಾ ಹಸುವನ್ನ ತಾಯಿ ಅಂತ ನಾವು ಪೂಜೆ ಮಾಡ್ತೀವಿ. ಹಬ್ಬ ಹರಿದಿನಗಳಲ್ಲಿ ಹಸುಗಳಿಗೆ ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಸ್ತೀವಿ. ಅದರ ಆಚೆಗೆ ಹಸುವಿನ ಉಪಯೋಗವನ್ನ ನಾನು ಹೇಳಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಸುವಿನ ಸಗಣಿಯಿಂದ ಗೊಬ್ಬರ ಮಾಡ, ಗೊಬ್ಬರವನ್ನ ಯಾವ್ದಾವ್ದಕ್ಕೆ ಬಳಸ್ತೀವಿ ಎಲ್ರಿಗೂ ಕೂಡ ಗೊತ್ತಿದೆ. ಜೊತೆಗೆ ನಾವು ಒಂದು ಪದ್ಯವನ್ನ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀವಿ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯೋ ಎಲೆ ಮಾನವ. ಹಾಲಾದೆ ಕರೆದರೆ ಮೊಸರಾದೆ ಹೆಪ್ಪರೆ, ಮೇಲೆ ಕೆನೆ ಗಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವು ನಾನಾದೆ ಕಾಸಿದರೆ, ನೀನಾರಿಗಾದೆಯೋ ಎಲೆ ಮಾನವ. ಅಂದ್ರೆ ಹಸುವನ್ನ ಈ ಪರಿಯಾಗಿ ವರ್ಣಿಸಿ ಪದ್ಯವನ್ನ ಕೂಡ ಬರೆಯಲಾಗಿದೆ. ಅಂದ್ರೆ ಹಸು ನಮ್ಮ ಜೀವನದ ಯಾವ ರೀತಿಯ ಅವಿಭಾಜ್ಯ ಅಂಗವಾಗಿದೆ ಅನ್ನೋದನ್ನ ನಾನು ಹೇಳೋದಕ್ಕೆ ಹೊರಟೆ ಇಲ್ಲಿ. ಅಂತ ಹಸುವಿನ ಕೆಚ್ಚಲನ್ನ ಬಂದು ರಾತ್ರೋರಾತ್ರಿ ಕುಯ್ತಾರೆ ಅಂದ್ರೆ ಅದೆಂಥ ರಾಕ್ಷಸರು, ಅದೆಂಥ ಪಾಪಿಗಳು ಅನ್ಬೇಕು ಹೇಳಿ. ಈ ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು Zameer Ahmed Kahn ಪ್ರತಿನಿಧಿಸುವಂತಹ ಚಾಮರಾಜಪೇಟೆಯ ವಿನಾಯಕ ನಗರದ ಪೆನ್ಷನ್ ಮೊಲಾ ಎನ್ನುವಂತ ಒಂದು ಪ್ರದೇಶ, ಪಶು ಆಸ್ಪತ್ರೆ ಇದೆ. ಪಶು ಆಸ್ಪತ್ರೆಯ ಹಿಂಭಾಗ ರೈತರೊಬ್ರು, ಅಂದ್ರೆ ಹೈನುಗಾರಿಕೆ ನಡೆಸುವಂತವರೊಬ್ರು 4 ಹಸುವನ್ನ ಕಟ್ಟಾಕಿರ್ತಾರೆ. ಮಧ್ಯರಾತ್ರಿಯ ಸಂದರ್ಭದಲ್ಲಿ ಯಾರೋ ದುರುಳರು ಬಂದಿದ್ದಾರೆ, ಕೆಚ್ಚಲನ್ನ ಕುಯ್ದು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಬೆಳಗ್ಗೆ ಮುಂಚೆ ಎಲ್ಲ ಕಡೆಗಳಲ್ಲೂ ಕೂಡ ರಕ್ತ ಚೆಲ್ಲಾಡಿಬಿಟ್ಟಿದೆ. ಪಕ್ಕದ ಮನೆಯವ್ರು ನೋಡಿದ್ದಾರೆ, ಏನ್ ಈ ಪರಿಯಾದಂತ ರಕ್ತ ಇದೆ ಅಂತ ಹೇಳಿ. ಅದಾದ ಬಳಿಕ ಅವರಿಗೆ ಅರಿವು ಬಂದಿದೆ, ಆ ಹಸುಗಳ ಕೆಚ್ಚಲನ್ನ ಕುಯ್ಯಲಾಗಿದೆ ಅಂತ ಹೇಳಿ. ನಾವು ಮನುಷ್ಯರಾದ್ರೆ ಜೋರಾಗಿ ಕಿರ್ಚಾಡ್ತಿದ್ವಿ, ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಿದ್ವಿ. ಪಾಪ ಹಸುಗಳಿಗೆ ಅದೇನು ಕೂಡ ಗೊತ್ತಿಲ್ಲ, ಆ ಸಂಕಟ ನೋವನ್ನ ಅನುಭವಿಸ್ತಾ ಸುಮ್ಮನೆ ನಿಂತ್ಕೊಂಡು ಬಿಟ್ಟಿದ್ದಾವೆ. ಕೆಚ್ಚಲಿಂದ ರಕ್ತ ನಿರಂತರವಾಗಿ ಹೋಗ್ತಾನೆ ಇದೆ. ಅದಾದ ಬಳಿಕ ಮಾಲೀಕರಿಗೂ ಕೂಡ ಈ ವಿಚಾರ ಗೊತ್ತಾಗಿದೆ, ಅವರು ಬಂದಿದ್ದಾರೆ, ಪೊಲೀಸರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ದೂರು ಕೊಟ್ಟಾದ ಬಳಿಕ ಮಾಧ್ಯಮದವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ಸಾಕಷ್ಟು ರಾಜಕೀಯ ನಾಯಕರು ಕೂಡ ಬಂದ್ರು. ಅದು ಬೇರೆ ಬೇರೆ ರೂಪವನ್ನು ಕೂಡ ಪಡೆದುಕೊಳ್ಳೋದಕ್ಕೆ ಶುರುವಾಯಿತು. ಆರ್ ಅಶೋಕ್ ಅವರು ಹೇಳುವಂತಹ ಪ್ರಕಾರ ಅಲ್ಲೊಂದು ಪಶು ಆಸ್ಪತ್ರೆ ಇದೆ, ಆ ಪಶು ಆಸ್ಪತ್ರೆ ವಕ್ಫ್ಗೆ ಸೇರಿಸೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರಂತೆ, ವಕ್ಫ್ ಬೋರ್ಡ್ಗೆ ಆ ಜಾಗವನ್ನ. ಆದ್ರೆ ಆ ಸಂದರ್ಭದಲ್ಲಿ ತೀವ್ರವಾದಂತಹ ಪ್ರತಿಭಟನೆ ನಡೆದಿತ್ತಂತೆ. ಆ ಪ್ರತಿಭಟನೆಗೆ ಈ ಹಸುಗಳನ್ನು ಕೂಡ ಕರ್ಕೊಂಡು ಹೋಗಲಾಗಿತ್ತಂತೆ. ಒಟ್ಟಾರೆಯಾಗಿ ಪಶು ಆಸ್ಪತ್ರೆಯನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ರಂತೆ. ಆ ಸಿಟ್ಟಿಗೆ, ಅಂದ್ರೆ ವಕ್ಫ್ಗೆ ಆ ಜಾಗವನ್ನ ಸೇರಿಸಿಲ್ಲ ಎನ್ನುವಂತ ಸಿಟ್ಟಿಗೆ ಬಂದು ಈ ರೀತಿಯಾಗಿ ಹಸುವಿನ ಕೆಚ್ಚಲನ್ನ ಕೊಯ್ದ್ರು ಅನ್ನೋದು ವಿಪಕ್ಷ ನಾಯಕ ಆಗಿರುವಂತ ಆರ್ ಅಶೋಕ್ ಅವರ ವಾದ.
ನನ್ಗೆ ಗೊತ್ತಿಲ್ಲ, ನಾನು ಅವ್ರ ವರ್ಷನ್ನ ಹೇಳ್ತಾ ಇದ್ದೀನಿ. ಇನ್ನು ಬೇರೆ ಬೇರೆ ನಾಯಕರು ಬೇರೆ ಬೇರೆ ರೀತಿಯಲ್ಲೂ ಕೂಡ ಹೇಳ್ತಿದ್ದಾರೆ, ಅದನ್ನ ಅವ್ರು ಮಾಡಿದ್ದು ಇವ್ರು ಮಾಡಿದ್ದು, ಈ ರೀತಿಯಾಗಿ ಒಂದಷ್ಟು ವಾದ ಪ್ರತಿವಾದ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಅಂತಿಮವಾಗಿ ಇದೀಗ Siddaramaiah ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ, ನಾವು ಕಠಿಣ ಕ್ರಮ ತೆಗೆದುಕೊಳ್ತೀವಿ ಅಂತ. Zameer Ahmed Kahn ಇಲ್ಲಿವರೆಗೂ ಕೂಡ ಮಾತಾಡಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಒಂದು ಪ್ರತಿಕ್ರಿಯೆಯನ್ನು ಕೊಡಬಹುದಿತ್ತು, ಅವರದ್ದೇ ವಿಧಾನಸಭಾ ಕ್ಷೇತ್ರದಲ್ಲಿ ಆದಂತಹ ಕೃತ್ಯ, ಒಂದು ಪ್ರತಿಕ್ರಿಯೆಯನ್ನ ಕೊಡಬಹುದಿತ್ತು. ಯಾವ ಕಾರಣಕ್ಕಾಗಿ ಕೊಡ್ಲಿಲ್ವೋ ಗೊತ್ತಿಲ್ಲ. Siddaramaiah ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ FIR ಕೂಡ ದಾಖಲಾಗಿದೆ. ಆದ್ರೆ ಇಲ್ಲಿ ಪೊಲೀಸರಿಗೆ ಸವಾಲಾಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲೆಲ್ಲೂ ಕೂಡ CC camera ಇಲ್ಲ. ಈ ಹಿಂದೆ ಹಾಕಿದಂತ CC ಕ್ಯಾಮ್ರಾವನ್ನು ಕೂಡ ಕಿತ್ತೊಗೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಈಗ ಅಲ್ಲಿ CC camera ಇಲ್ಲದಂತ ಕಾರಣಕ್ಕಾಗಿ ಪೊಲೀಸರಿಗೆ ಸ್ವಲ್ಪ ಮಟ್ಟಿಗೆ ಸವಾಲಾಗಿದೆ. ಅದೇನೇ ಸವಾಲಾಗಿರ್ಲಿ, ಈಗ ಬೇರೆ ಬೇರೆ ಟೆಕ್ನಾಲಜಿ ಎಲ್ಲವೂ ಕೂಡ ಇದೆ. ಅದನ್ನ ಬಳಸಿಕೊಂಡು ಆ ಕಿಡಿಗೇಡಿಗಳು ಯಾರು, ಆ ರಾಕ್ಷಸರು ಯಾರು ಅಂತ ಪತ್ತೆ ಹಚ್ಚಬೇಕಾಗತ್ತೆ. ಅವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಆ ಕಿಡಿಗೇಡಿಗಳು ಹಸುಗಳಿಗೆ ಯಾವ ರೀತಿಯಾಗಿ ಮಾಡಿದ್ದಾರೋ ಅವರಿಗೂ ಕೂಡ ಅಂಥದ್ದೇ ಮಾಡಬೇಕು. ನಾನು ಬಾಯಿ ಬಿಟ್ಟು ಹೇಳೋದಿಲ್ಲ, ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಅವರಿಗೂ ಕೂಡ ಅಂಥದ್ದೇ ಮಾಡಬೇಕು. ಆಗ ಆ ಹಸುಗಳ ನೋವು, ಹಸುಗಳ ಸಂಕಟ ಅದೆಲ್ಲವೂ ಕೂಡ ಇವರಿಗೆ ಅರ್ಥ ಆಗುತ್ತೆ. ಅದ್ರ ಆಚೆಗೆ ನಾವಿಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಯಾಕೆ ಆ ಭಾಗದಲ್ಲಿ ಪದೇ ಪದೇ ಕ್ರೈಮ್ ಆಗುತ್ತೆ ಅಥವಾ ಇಂತಹ ಚಟುವಟಿಕೆಗಳು ನಡೆಯುತ್ತೆ? ಚಾಮರಾಜಪೇಟೆ ಅಂತಲ್ಲ, ಆ ಸುತ್ತಮುತ್ತ ಬರುವಂತಹ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಒಂದಷ್ಟು ಏರಿಯಾಗಳಲ್ಲಿ ಇಂತಹ ಕೃತ್ಯ ಇತ್ತೀಚೆಗೆ ಜಾಸ್ತಿ ಆಗಿಬಿಟ್ಟಿದೆ. ಅಲ್ಲಿ ಗಾಂಜಾ ಹೊಡೆಯುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಡ್ರಗ್ಸ್ ಕಂಡ ಕಂಡಲ್ಲಿ ಸಪ್ಲೈ ಆಗ್ತಾ ಇದೆ. ಇದೆಲ್ಲದರಿಂದಲೂ ಕೂಡ ಒಂದಷ್ಟು ಮಂದಿ ರಾಕ್ಷಸ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿರ್ತಾರೆ ಅಥವಾ ಒಂದು ರೀತಿಯಲ್ಲಿ ವಿಕೃತಿಯನ್ನ ಮೆರೆಯುವಂತವ್ರ ಸಂಖ್ಯೆಯು ಕೂಡ ಜಾಸ್ತಿ ಆಗ್ತಾ ಇದೆ. ಪೊಲೀಸರು ಬೀಟ್ ಹಾಕ್ತಿರ್ತಾರೆ, ಹೊಯ್ಸಳ ವಾಹನ ಬರ್ತಾ ಇರುತ್ತೆ, ಆದ್ರೆ ಪೊಲೀಸರಿಗೆ ಯಾರೂ ಕೇರ್ ಮಾಡದಂತ ಪರಿಸ್ಥಿತಿ ಅಥವಾ ಯಾರೂ ತಲೆ ಕೆಡಿಸಿಕೊಳ್ಳದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂತು? ಪೊಲೀಸರ ಬಗ್ಗೆ ಯಾರಿಗೂ ಭಯವೇ ಇಲ್ವಾ ಅಥವಾ ಆತಂಕವೇ ಇಲ್ವಾ? ಒಂದು ಗೊತ್ತಾಗ್ತಾ ಇಲ್ಲ. ನಾನು ಪ್ರತಿ ವಿಡಿಯೋದಲ್ಲಿ ಒಂದಷ್ಟು ವಿಚಾರವನ್ನು ಹೇಳ್ತೀನಿ. ಇಂತಹ ಕ್ರೈಮ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಯಾರು ಮಾಡಿದ್ದಾರೆ ಅವ್ರನ್ನ ಕರ್ಕೊಂಡು ಹೋಗಿ ಚೆನ್ನಾಗಿ ಬೆಂಡೆತ್ತಿ ಅದರ ವಿಡಿಯೋವನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸರು ಪೋಸ್ಟ್ ಮಾಡಬೇಕು. ಈಗ ಕರ್ನಾಟಕ ಪೊಲೀಸ್ ಅಥವಾ ಬೆಂಗಳೂರು ಪೊಲೀಸ್ ಸೋಷಿಯಲ್ ಮೀಡಿಯಾ ಪೇಜ್ಗಳಿದ್ದಾವೆ, ಅದ್ರಲ್ಲಿ ಪೋಸ್ಟ್ ಮಾಡಬೇಕು. ಹಾಗೆ ಇನ್ನೊಂದಷ್ಟು ಜನ ಎಚ್ಚೆತ್ಕೊಳ್ತಾರೆ, ನೋಡಿ ನಮ್ಮನ್ನೇ ಇದೇ ರೀತಿಯಾಗಿ ಬೆಂಡೆತ್ತಾರೆ ಅಂತ ಹೇಳಿ. ಒಂದು ಸ್ವಲ್ಪ ಆಚೆಗಿಡೋಣ ಈ ಗಾಂಜಾ ಅಥವಾ ಡ್ರಗ್ಸು ಆ ಕಾರಣಕ್ಕಾಗಿ ಇಂಥ ಕೃತ್ಯ ಮಾಡಿದ್ರು ಅದು ಎಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಜೊತೆಗೆ ಆ ಭಾಗದ ಕ್ರೈಮ್ ಚಟುವಟಿಕೆಗಳ ಬಗ್ಗೆ ಮಾತಾಡ್ತಾ ಹೋಗ್ಬಿಟ್ರೆ ಅದು ಗಂಟೆಗಟ್ಟಲೆ ಎಲ್ಲವೂ ಕೂಡ ಆಗ್ಬಿಡುತ್ತೆ, ಅದನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಇಲ್ಲಿ ಯಾರು ಈ ಕೃತ್ಯವನ್ನ ಎಸಗಿದ್ರು, ಯಾಕಾಗಿ ಈ ಕೃತ್ಯವನ್ನ ಎಸಗಿದ್ರು ಅನ್ನೋದು ಬಹಳ ಮುಖ್ಯವಾದಂತ ವಿಚಾರ. ನನ್ನ ಪ್ರಕಾರ ಸುಖಾಸುಮ್ಮನೆ ಬಂದು ಆ ಕೆಚ್ಚಲನ್ನ ಕೊಯ್ದಿರುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಇದೊಂದು ರೀತಿಯಾದಂಥ ವಿಕೃತಿ, ಯಾವುದೋ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಹೊರಟ ಹಾಗೆ ಕಾಣಿಸ್ತಾ ಇದೆ, ಅಥವಾ ಕೆಚ್ಚಲನ್ನ ಕೊಯ್ಯುವ ಮೂಲಕ ಏನನ್ನೋ ಹೇಳುವಂತ ಪ್ರಯತ್ನವನ್ನ ಇವರು ಪಟ್ಟ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ಇದು ಆಕಸ್ಮಿಕವಾಗಿ ನಡೆದಂತ ಕೃತ್ಯ ಅಲ್ಲ.
ನಾನು ಡ್ರಗ್ಸ್ ಮತ್ತಿನಲ್ಲಿದ್ದೆ, ನಾನು ಗಾಂಜಾ ಮತ್ತಿನಲ್ಲಿದ್ದೆ, ಈ ಕಾರಣಕ್ಕಾಗಿ ಇಂಥದ್ದೊಂದು ಕೆಲಸವನ್ನ ಮಾಡಿದೆ, ಆ ರೀತಿಯಾಗಿ ಅಲ್ಲ. ನನ್ನ ಪ್ರಕಾರ ಯಾವುದೋ ಒಂದು ತಲೆಯಲ್ಲಿ ಉದ್ದೇಶವನ್ನ ಇಟ್ಕೊಂಡು ಯಾರನ್ನೋ ಹೆದರಿಸೋದಿಕ್ಕೆ, ಯಾರನ್ನೋ ಬೆದರಿಸೋಕೆ ಕೃತ್ಯವನ್ನ ಎಸಗಿದ ಹಾಗೆ ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಆ ರೈತನ ಮೇಲಿನ ಪರ್ಸನಲ್ ದ್ವೇಷ ಅಥವಾ ರೈತನ ಜೊತೆಗಿನ ಜಟಾಪಟಿಯ ಕಾರಣಕ್ಕಾಗಿ ಇದು ಆಗಿರುವಂತ ಸಾಧ್ಯತೆಯು ಕೂಡ ತೀರಾ ತೀರಾ ಕಡಿಮೆ ಇದೆ. ಅಥವಾ ಅಲ್ಲಿ ಹಸುವನ್ನು ಕಟ್ತಿದ್ದಾರೆ, ಇನ್ಮೇಲೆ ಆ ಹಸುವನ್ನ ಕಟ್ಟಬಾರ್ದು ಎನ್ನುವಂಥ ಉದ್ದೇಶದಿಂದಲೋ ಅದರ ಆಚೆಗೆ ಇಲ್ಲಿ ಏನೋ ಬೇರೆ ಉದ್ದೇಶ ಇದ್ದ ಹಾಗೆ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಮಾತಾಡ್ತಿದ್ದೀನಿ ಅಥವಾ ಇನ್ನೇನೋ ಹೇಳ್ತಿದ್ದೀನಿ ಅಂತಲ್ಲ, ನನಗೆ ಬಲವಾಗಿ ಅನ್ಸೋದಕ್ಕೆ ಶುರುವಾಗಿದೆ. ಅಂದ್ರೆ ಹಸುವಿನ ಕೆಚ್ಚಲನ್ನೇ ಕುಯ್ದಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡಿ, ಹಸುವಿಗೆ ಬೇರೆ ರೀತಿಯಲ್ಲಿ ಹಾನಿ ಮಾಡುವಂತ ಕೆಲಸವನ್ನ ಮಾಡಿಲ್ಲ, ಹಸುವಿನ ಕೆಚ್ಚಲನ್ನೇ ಕೊಯ್ದು ಹೋಗಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡಿ, ತಲೆಯಲ್ಲಿ ಏನೋ ಒಂದು ಇಟ್ಕೊಂಡು ಯಾರಿಗೇನೋ ಒಂದು ಹೇಳಬೇಕು ಅನ್ನುವಂಥ ಯೋಚನೆಯನ್ನೇ ಇವರು ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಯಾವುದೋ ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೆ ಹೊರಟ ಹಾಗೆ ಕಾಣಿಸ್ತಾ ಇದೆ. ಯಾರು ಅನ್ನೋದನ್ನ ಆದಷ್ಟು ಬೇಗ ಪತ್ತೆ ಹಚ್ಚಬೇಕಾಗಿದೆ, ಅವರ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಬೇಕಾಗಿದೆ. ಇಲ್ಲ ಇವರನ್ನು ಆರಾಮಾಗಿ ಬಿಟ್ಟು ಬಿಡ್ತೀವಿ, ಯಾವುದೋ ಸಣ್ಣ ಪ್ರಕರಣ, ಯಾವುದೋ ಪ್ರಾಣಿಗೆ ಹಿಂಗ್ ಮಾಡ್ಬಿಟ್ರಲ್ಲ, ಗೋವಿಗೆ ಹಿಂಗ್ ಮಾಡ್ಬಿಟ್ರಲ್ಲ ಅಂತ ಸುಮ್ಮನೆ ಆಗ್ಬಿಟ್ರೆ, ಇವತ್ತು ಗೋವಿನ ಸುದ್ದಿಗೆ ಬಂದಿದ್ದಾರೆ, ನಾಳೆ ಇನ್ ಎಲ್ಲಿವರೆಗೆ ಬರ್ತಾರೆ ಅನ್ನೋದನ್ನ ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಅಂಥವರ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಅಲ್ಲಲ್ಲೇ ಒದ್ದು ಬುದ್ಧಿವಾದ ಬುದ್ಧಿಯನ್ನ ಹೇಳಿದ್ರೆ ಅಥವಾ ಒದ್ದು ಪಾಠವನ್ನ ಕಲಿಸಿದ್ರೆ ಇಂಥವ್ರ ಸಂಖ್ಯೆ ಜಾಸ್ತಿ ಆಗೋದಿಲ್ಲ. ಇದು ಆಗ್ಲೇ ಬಿಟ್ಬಿಡಿ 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 ಅಂತ ಬಿಟ್ಟಾಗ್ಲೇ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಒಟ್ಟಾರೆಯಾಗಿ ಇದು ಪ್ರಕರಣ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್. ಸದ್ಯ ಇದು ಬೇರೆ ಬೇರೆ ರೂಪವನ್ನು ಕೂಡ ಪಡೆದುಕೊಳ್ತಿದೆ. ರಾಜಕೀಯ ನಾಯಕರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ನಾನಾ ರೀತಿಯಲ್ಲಿ ಪ್ರತಿಕ್ರಿಯೆ ಎಲ್ಲವನ್ನು ಕೂಡ ಕೊಡ್ತಿದ್ದಾರೆ. ಸದ್ಯಕ್ಕೆ FIR ದಾಖಲಾಗಿದೆ, ಪೊಲೀಸರು ಕೂಡ ತನಿಖೆಯನ್ನ ಆರಂಭಿಸಿದ್ದಾರೆ. ನೋಡಿ ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿ. ಇನ್ನು ಪೊಲೀಸರು ಓಡಾಡುವಂತಹ ಪ್ಲೇಸ್ ಅಂತೆ ಅದು. ಜೊತೆಗೆ ಪೊಲೀಸರು ಒಂದ್ ರೌಂಡ್ ಬೀಟ್ ಬಂದು ಹೋಗಿದ್ರಂತೆ, ಆಮೇಲೆ ಬಂದು ಹಸುವಿನ ಕೆಚ್ಚಲನ್ನು ಕುಯ್ದಿದ್ದಾರೆ ಅಂದ್ರೆ ಇವ್ರಿಗೆ ಯಾರ ಭಯವೂ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಆ ಜಾಗದಲ್ಲಿ CC camera ಇಲ್ಲ, ಬಟ್ ಸ್ವಲ್ಪ ದೂರದಲ್ಲಿ ಒಂದಷ್ಟು ಕಡೆಗಳ CC camera ಇದೆಯಂತೆ. ಅದರ ಆಧಾರದ ಮೇಲೆ ಪೊಲೀಸರು ಸದ್ಯ ಯಾರು ಏನು ಎತ್ತಂತ ಹುಡುಕುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.